ನಮಸ್ತೆ ಎಲ್ಲರಿಗೂ, ಬೆಳಗಿನ ಶುಭೋದಯ. ಬನ್ನಿ, ಇವತ್ತು ಬೆಳಗಿಂದ vlog ಸ್ಟಾರ್ಟ್ ಮಾಡಿದ್ದೀನಿ. ಈ vlog ಎರಡು ದಿನದಾಗಿರುತ್ತೆ, ಮತ್ತು ಬುಧವಾರ ಗುರುವಾರದ್ದು. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಮ್ಮ ಊರಿಗೆ ಹೋಗ್ಕನಂದ್ರು, ಇನ್ನೊಂದು ನಾಲ್ಕು ದಿವಸ ಇರೋ ಅಂತ ಹೇಳಿದ್ವಿ. ಅಲ್ಲಿ ಒಬ್ಬರೇ ಇರ್ತಾರ, ಸುಮ್ಮನೆ ಏನು ಮಾಡ್ತೀವ ಹೋಗಿ ಇರೋ ಅಂತ ಅಂದಕ್ಕೆ ಸುಮ್ಕಾದ್ರು. ಇವಾಗ ನೀರು ಬೇರೆ ಬಿಟ್ಟಾರ, ನೀರು ಹಿಡಿಬೇಕು ಮೋಟ್ರ್ ಹಚ್ಕೊಂಬಿಟ್ಟು. ಈಗ ನನ್ನ ಮಗಳು ತಿಂಡಿ ಏನು ಮಾಡ್ತಾಳಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಜಳಕ ಪಲ್ಯ ಮಾಡ್ತಾಯಿದ್ದೀವಿ. ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಚಿತ್ರಾನ್ನ ಮಧ್ಯಾಹ್ನಕ್ಕೆ ಅದು ಇದಾಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಅವಳು ಬಾಕ್ಸ್ ಕಟ್ಕೊಂಡು ಹೋಗೋಕ್ಕೆ ಪಲ್ಯ ಮಾಡ್ತಾಯಿದ್ದೀನಿ, ಜೋಳಿಗೆ ಪಲ್ಯನ. ಇಲ್ಲಿ ರೈಸ್ ಕೂಡ ಮಾಡೋಕೆ ಇಟ್ಟಿದ್ದೀವಿ, ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀವಿ ನೋಡಿ. ಸ್ವಲ್ಪ ಕ ಅವಳು ಉದ್ಕೊಂತೀನಮ್ಮ ಒಂದು ಮೂರು ಚಪಾತಿನ ಅಂತಂದ್ಲು. ಅವಳಿಗೆ ಕಟ್ಕೊಂಡು ಹೋಗೋಕ್ಕೆ ಇನ್ನು ಮಿಕ್ಕಿದ್ದು ನಾವು ಮಧ್ಯಾಹ್ನ ಕಡೆ ಮಾಡ್ಕೊಂಡ್ರಾತು ಅಂತ ಹೇಳ್ಬಿಟ್ಟು. ಇವಾಗ ರೈಸ್ ಕೂಡ ರೆಡಿ ಆಗೈತಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಸೀಟಿ ತೆಗ್ದಿದ್ದೀನಿ ರೈಸು. ಚಿತ್ರಾನ್ನ ಮಾಡಬೇಕು ತಿಂಡಿಗೆ, ಬೆಳಗ್ಗೆ ತಿಂಡಿಗೆ. ಇದು ಪಲ್ಯ ಮಾಡ್ತಾಯಿದ್ದೀವಿ ನೋಡಿ. ಪಲ್ಯಕ್ಕೆ ಏನು ಹಾಕಿಲ್ಲ, ಈರುಳ್ಳಿ ಟೊಮೊಟೊ ಹಾಕಿ ಜೋಳಿಕಾಯಿ ಹಾಕಿ ಇನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಇವಾಗ ನೋಡಿ ಖಾರ ಪುಡಿ ಸೇರಿಸ್ಕೊತಾ ಇದ್ದೀವಿ, ಒಂದೂವರೆ ಸ್ಪೂನಷ್ಟು ಖಾರ ಪುಡಿ ಸೇರಿಸಿ ಮ್ಯಾಕಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಳೆ ಜೋಳಿಕಾಯಿ ಚೆನ್ನಾಗಿದ್ದು ತೊಗೊಂಬಂದು ನೋಡಿ. ಇದು ಎಣ್ಣೆ ಹಾಕಿ ಹುರಿದೀವಿ ರೀ ನಾವು. ಫಸ್ಟಿಗೆನ ತೊಳೆದು ಎಣ್ಣೆ ಹಾಕಿ ಹುರಿಬೇಕು, ಚೆನ್ನಾಗಾಗುತ್ತೆ ಪಲ್ಯ. ಈ ರೀತಿ ಮಾಡಿ ನೋಡ್ರಿ ಒಂದ್ಸಲ, ಯಾರು ಜೋಳಕ್ಕೆ ಪಲ್ಯ ತಿನ್ನಲಿಲ್ದಾರು ತಿಂತಾರೆ. ಇವಾಗ ಸ್ವಲ್ಪ ನೀರು ಬೇಯದಕ್ಕೆ ಹಾಕೊಳ್ಳೋಣ. ಅಂದರೆ ನಾನು ಸಾಂಬಾರು ಪುಡಿ ಖಾರದ ಪುಡಿ ಎರಡು ಒಂದ್ರಾಗೆ ಇದೆ, ಆ ಥರದ ಪೌಡ್ರ್ ಹಾಕಿರೋದು. ಈಗ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಅರಿಶಿನ ಹಾಕಿದ ಮೇಲೆ ಅಷ್ಟೇ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು ಜೋಳಿಕಾಯಿ ಬೇಯೋದಕ್ಕೆ. ಅಲ್ಲ ಸ್ವಲ್ಪ ಬೆಂದತ್ತಿ, ಜೋಳಿಕಾಯಿ ಹುರಿಯಬೇಕಾದ್ರೆ ಒಂದು ಕಾಲು ಭಾಗದಷ್ಟು ಬೆಂದತ್ತಿ, ಇನ್ನೊಂದು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ನೋಡಿ ಇಲ್ಲಿ ಕುಶನ್ ಪುಡಿ ಹಾಕಿದ್ದೀನಿ. ಕುಶನ್ ಪುಡಿ ಹಾಕ್ಲೇಬೇಕು, ಜೋಳಿಕಾಯಿ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಲಾಸ್ಟು ಕುಶನ್ ಪುಡಿ ಹಾಕಿ ನನ್ನ ಮಗಳು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದಾಳೆ. ಚಿತ್ರಾನ್ನ ನಾವಿವತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂದ್ಕೊಂಡಿದ್ದೀವಿ ನೋಡಿ. ಇಲ್ಲಿ ಇವಳು ಕೂಡ ನಮ್ಮ ಸೌಂದರ್ಯ ಬಾಕ್ಸಿಗೆ ಕಟ್ಕೊಂಡು ಹೋಗೋಕ್ಕೆ ಚಪಾತಿ ಮಾಡ್ತಾವಳೆ. ಒಂದು ಮೂರು ಮಾಡ್ಕೊತೀನಮ್ಮ ಅಂತ ಹೇಳ್ಬಿಟ್ಟು. ಟೈಮ್ ಬರೋಲ್ಲ, ಎಂಟು ಗಂಟೆ ಆಗ್ಬಿಟ್ಟೈತಿ, ಎಂಟೂವರೆಗೆ ಹೋಗ್ಬೇಕು ಅವಳು. ಬೇಗ ಬೇಗ ಉದ್ದು ಕೊಟ್ಟಂಗೆಲ್ಲ ನಾನು ಬೇಯಿಸಿದ್ರೆ ಆಗುತ್ತೆ ನೋಡಿರಿ. ಇದು ಚಿತ್ರಾನ್ನ ಕೂಡ ರೆಡಿ ಆಗ್ತಾಯಿದೆ. ಸ್ವಲ್ಪ ತಿಂಡಿ ತಿಂದು ಬಾಕ್ಸ್ ಕಟ್ಕೊಂಡ್ರೆ ಅವಳು ಹೋಗ್ಬಿಡ್ತಾಳೆ. ಎಲ್ಲರದು ಸ್ಕೂಲ್ ರಜೆ ಇದೆ, ನನ್ನ ದೊಡ್ಡ ಮಗಳದ್ದು ಮಾತ್ರ ಇದೆ ಕಾಲೇಜು. ಸ್ಕೂಲ್ ರಜೆ ಇದೆ ಅಂದ್ರೂ ಬೆಳಗ್ಗೆ ಬೇಗ ಇದು ಮಾಡ್ಬೇಕು, ಒಬ್ರದರ ಇರುತ್ತೆ. ಜೋಳಿಕಾಯಿ ಪಲ್ಯ ನೋಡ್ಬೋದು ಇಲ್ಲಿ ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಮತ್ತೆ ಶೇಂಗಾ ಪುಡಿ ಕೂಡ ಹಾಕಿದ್ದೀವಿ ನಾವು. ಶೇಂಗಾ ಪುಡಿ ಅಂದರೆ ಹಾಗೆ ಶೇಂಗಾ ಕಾಳು ಹುರಿದ್ಬಿಟ್ಟು ಮಾಡ್ತಾರಲ್ಲ ಸಪ್ಪೆದದು.
ಮತ್ತು ನೋಡಿ ಸಾಯಂಕಾಲಕ್ಕೆ ಲಾಗ್ ಸ್ಟಾರ್ಟ್ ಮಾಡೀವಿ. ಸ್ವಲ್ಪ ಬ್ಯಾಂಕ್ ಹತ್ರ ಹೋಗೋದಿತ್ತು, ಅದಕ್ಕೆ ಮಧ್ಯಾಹ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ನೋಡಿ ಮತ್ತು ಸಾಯಂಕಾಲ ನಮ್ಮ ಅತ್ತೆಯವ್ರು ಬಂದಾರ ಅಂತ ಹೇಳ್ಬಿಟ್ಟು ನರ್ಗಿಸ್ ಮಂಡಕ್ಕಿ ಮಾಡಿದ್ದೆ. ಶೇಂಗಾ ಕಾಳು ಹಾಕ್ಬಿಟ್ಟು ಬೆಳ್ಳುಳ್ಳಿ ಮಂಡಕ್ಕಿ ಅಂತಾರಲ್ರಿ ಅದು. ಇಲ್ಲಿಗೆ ಈ ಲಾಗ್ನ ಮುಗಿಸ್ತದೀವಿ. ಮತ್ತು ಗುರುವಾರದ ಲಾಗ್ ಕೂಡ ಇದರಲ್ಲೇ ಇದೆ ನೋಡಿ. ಇದು ಗುರುವಾರದ ಲಾಗು. ಇಲ್ಲಿ ನನ್ನ ಮಗಳು ಸ್ನಾನ ಮಾಡಿಬಿಟ್ಟು ರಾಯರಿಗೆ ಪೂಜೆ ಮಾಡಿದ್ದಾಳೆ. ಹೂವು ಇರಲಿಲ್ಲ, ಅವಳು ಹೋಗೋಕ್ಕರನೇ ಹೂವು ಬರಲಿಲ್ಲ. ಅದಕ್ಕೋಸ್ಕರ ನಾವು ಹೂವು ತೊಗೊಂಡು ಆಮೇಲೆ ನಾವು ನೆಕ್ಸ್ಟು ಪೂಜೆಗೆ ಹೂ ಮುಡಿಸ್ತಾ ದೇವರಿಗೆ ಹೂ ಮುಡಿಸ್ತಾ ಇದ್ದೀವಿ ನೋಡಿ. ನಾವು ಚಿಕ್ಕ ಗುಲಾಬಿ ಹೂ ಸಿಗ್ತಾವಲ್ರಿ, ಅವೇ ತೊಗೊಂಡಿದ್ವಿ. ಅವೇ ಬಂದಿದ್ವಿ ಇಲ್ಲಿ ಮನೆ ಹತ್ರ, ಅವನ್ನೇ ತೊಗೊಂಡಿದ್ದೀವಿ. ಮಾರ್ಕೆಟ್ಗೆ ಹೋದರೆ ನಮಗೆ ತುಳಸಿ, ಸೇವಂತಿಗೆ, ದುಂಡು ಮಲ್ಲಿಗೆ ಎಲ್ಲ ಸಿಗುತ್ತೆ, ಕನಕಾಂಬ್ರ. ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲೇ ತೊಗೊಂಡಿವಿ. ತುಳಸಿ ಏನು ಗಿಡದಾಗಿಂದೇ ಮುಡಿಸ್ತೀವಿ ನಾವು. ರಾಯರಿ ಪೂಜೆ ಯಾವತ್ತಿಂದ ಮಾಡಕತ್ತೀವೋ ಅವತ್ತಿಂದನೂ ನಾವು ತುಳಸಿ ಗಿಡದಲ್ಲಿನೇ ಹರಿದ್ಬಿಟ್ಟು ಮುಡ್ಸೋದು. ಯಾಕಂದರೆ ರಾಯರ ಫೋಟೋ ಬೇರೆ ಚಿಕ್ಕದಿದೆ ನಮ್ಮ ಮನೆಯಲ್ಲಿ, ಮತ್ತು ಎಷ್ಟಾದ್ರೇನು ತುಳಸಿ ನಮ್ಮ ಭಕ್ತಿ ಎಷ್ಟಿರುತ್ತೆ ಅಷ್ಟು ಅಂತ ಹೇಳ್ಬಿಟ್ಟು ಅದನ್ನೇ ಮುಡಿಸ್ತಾ ಇದ್ದೇವೆ ರೀ. ದೊಡ್ಡದೇ ತರಬೇಕಿತ್ತು, ಅದು ಅರ್ಜೆಂಟಿಗೆ ನನ್ನ ಮಗಳು ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಫೋಟೋದ ಅಂಗಡಿ ಇದೆ ಸ್ವಲ್ಪ ಮುಂದ್ಗಡೆ, ಅಲ್ಲೇ ತೊಗೊಂಬಂದಿದ್ವಿ ನಾವು ಚಿಕ್ಕದು. ಸಮ್ ನಮಗೆ ತಂದಮೇಲೆ ಅನ್ನಿಸ್ತು, ಅಯ್ಯೋ ಸ್ವಲ್ಪ ದೊಡ್ಡದು ತರಬೇಕಿತ್ತಲ್ಲ ಅಂತೇಳ್ಬಿಟ್ಟು ಇರಲಿ ಸದ್ಯಕ್ಕೆ ಅದನ್ನೇ ಪೂಜೆ ಮಾಡ್ತಾಯಿದ್ದೀವಿ ರೀ. ಮುಂದೊಂದು ದಿವಸ ದೊಡ್ಡದು ತರ್ತೀವಿ. ಇಡಕ್ಕೂ ಜಗಲಿ ಮೇಲೆ ಅಷ್ಟೊಂದು ಜಾಗ ಇಲ್ಲ, ಅದಕ್ಕೆ ಅದಕ್ಕೋಸ್ಕರ ಚಿಕ್ಕದೇ ಇರಲಿ ಅಂತ ಅಂದ್ಕೊಂಡಿದ್ದೀವಿ. ನೋಡ್ಬೇಕ್ರಿ, ನಾವು ಹೋದ್ವಿ ಅಂದರೆ ಇದಕ್ಕೆ ನಾವು ಮಂತ್ರಾಲಯಕ್ಕೆ ಹೋದ್ವಿ ಅಂದರೆ ಅಲ್ಲಿಂದ ಒಂದು ಫೋಟೋ ಅಥವಾ ವಿಗ್ರಹ ಏನಾದ್ರು ತರ್ಬೇಕಂತ ಆಸೆ ಇಟ್ಕೊಂಡಿವಿ. ಅಲ್ಲಿಗೆ ಹೋಗ್ಬೇಕಂತನೂ ತುಂಬ ಆಸೆ ಇಟ್ಕೊಂಡಿದ್ದೀವಿ. ರಾಯರು ಯಾವಾಗ ಕರ್ಸ್ಕೊತಾರೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಬರಲಿ ಆ ದಿನ ಅಂತ ನಾನು ಕೇಳ್ಕೊತಾ ಇದ್ದೀನಿ ನೋಡಿ. ಇವಾಗ ನಾವು ಅಷ್ಟೇ, ಇದು ನನ್ನ ಮಗಳು ಪೂಜೆ ಮಾಡೋಗಿದ್ವಲ್ಲ, ಅದಕ್ಕೋಸ್ಕರ ನಾನೊಂದು ಲೋಬನ್ ಬತ್ತಿ ಹಚ್ತಾ ಇದ್ದೀನಿ. ಹೂವು ಏರಿಸ್ಬಿಟ್ಟು ಒಂದು ಲೋಬನ್ ಬತ್ತಿ ಹಚ್ಚಿ ಹಚ್ಚಿದೆ. ನಾನು ನನ್ನ ಮಗಳು ಇಬ್ಬರು ಮಾಡ್ತೀವಿ ನಮ್ಮ ಮನೇಲಿ ರಾಯರ ಪೂಜೆನ. ಅವಳನ್ನೇ ಬೇಗ ಎದ್ಬಿಟ್ಟು ನೆಲ ಎಲ್ಲ ಒರೆಸಿ ಸ್ನಾನ ಮಾಡಿ ಮತ್ತು ಪೂಜೆ ಎಲ್ಲ ಮಾಡಿ ಹೋಗಿದ್ಲು. ಹೂವು ಒಂದು ಸಿಗಲಿಲ್ಲ ಅವಳು ಹೋಗೋ ಅರ್ಜೆಂಟಿಗೆ, ಅದಕ್ಕೆ ನನಗೆ ಮುಡ್ಸಮ್ಮ ಅಂತ ಹೇಳಿದ್ಲು. ನಾನೇ ತೊಗೊಂಡು ಮುಡಿಸ್ತಾ ಇದ್ದೀನಿ ನೋಡಿ. ಆಗುತ್ತೆ, ನಂಬಿದವ್ರನ್ನ ಯಾವತ್ತೂ ರಾಯರು ಕೈ ಬಿಡಲ್ಲ. ನೋಡಿ ಗುರುವಾರ ಪೂಜೆ ಈ ರೀತಿ ಇದೆ ನಮ್ಮದು. ನಮ್ಮ ಗಿಡ ತೆಂಗಿನ ಗಿಡ ಕೂಡ ಒಂದು ದಿನಕ್ಕಿಂತ ಒಂದು ದಿನ ಹೆಚ್ಚಿಗೆ ಆಗ್ತಾ ಹೋಗ್ತೈತಿ ನೋಡಿ. ಎಷ್ಟೊಂದು ಗೆರೆ ಬಿಟ್ಟೈತಿ. ಇವೆಲ್ಲ ಚಿಕ್ಕ ಗೆರೆಗಳು. ಇದು ಒಂಬಾಳೆ ಥರ, ಇದು ಇದು ಗೆರೆನೇ. ಇದು ಸ್ಟಾರ್ಟಿಂಗ್ ಇತ್ತಲ್ಲ ಆ ಗೆರೆ ನೋಡಿ.
ನಮ್ಮದು ಗುರುವಾರ ಪೂಜೆ ಈ ರೀತಿದೆ. ಇದು ಲೋಟದಲ್ಲಿ ನೀರು ತುಂಬಿಟ್ಟು ಅದರಲ್ಲಿ ಒಂದು ತುಳಸಿ ದಳ ಹಾಕಿದಾಳೆ ನನ್ನ ಮಗಳು. ರಾಯರು ಬಂದು ತುಳಸಿ ನೀರನ್ನು ಸೇವಿಸಲಿ ಅಂತ ಹೇಳಿಬಿಟ್ಟು ಇಟ್ಟಿದ್ದೀವಿ ರೀ. ನೀವು ಯಾವ ರೀತಿ ಮಾಡ್ತೀರ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ನನ್ನ ಮಗಳಿಗೆ ಸಬ್ಬಕ್ಕಿ ಪಾಯಸ ತಿನ್ನಂಗಾಗಿತ್ತಂತೆ, ಅದಕ್ಕೆ ಅವಳೇ ರೆಡಿ ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಸಬ್ಬಕ್ಕಿದ್ವು, ಒಂದು ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟಿದ್ವು. ಅದೇ ಸ ಚಿಕ್ಕ ಸಬ್ಬಕ್ಕಿ ಬರ್ತಾವಲ್ಲ ಅಲ್ಲೇ ಸ್ವಲ್ಪ ನೋಡಿ, ಇದು ಸ್ಮಾಲ್ ಸೈಜ್ ಬರ್ತಲ್ಲ, ಅದ್ರಾಗ ಮಾಡಿದ್ದೀವಿ. ಚೆನ್ನಾಗಿ ಬಂದೈತಿ ಪಾಯಸ. ಫಸ್ಟ್ ಟೈಮ್ ನನ್ನ ಮಗಳು ಪಾಯಸ ಮಾಡ್ಯಾಳ ನೋಡಿ. ನೋಡಿ, ಇವಾಗ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನುಗ್ಗೆಕಾಯಿ ತೊಗೊಂಬಂದಿನಿ. ಒಂದು ಕಾಲು ಕೆ ಜಿ ತಂದೀನಿ. ತೆಂಗಿನಕಾಯಿ ತಂದೆ ನೋಡ್ರಿ, ಐವತ್ತು ರೂಪಾಯಿ ತೆಂಗಿನಕಾಯಿ. ಇದಕ್ಕೆ ತೆಂಗಿನಕಾಯಿ ಭಾಳ ರೇಟಾಗಿದ್ದಾವೆ. ಇವಾಗ ನುಗ್ಗೆಕಾಯಿ ಹೆಚ್ಕೊಂಬಿಟ್ಟು ಕಾಯಿ ಹೊಡ್ಕೊಂಡು ಕಾಯಿ ಕೂಡ ಹೆಚ್ಕೋಬೇಕು. ಲೈಟಾಗಿ ಒಂದು ಸ್ವಲ್ಪ ನೋಡಿ, ಸಾಂಬಾರು ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಕುದ್ರೆ ರೆಡಿ ಆಗುತ್ತೆ. ನುಗ್ಗೆಕಾಯಿ ಕೂಡ ಚೆನ್ನಾಗಿ ಬೆಂದವೆ. ಕಡೆ ರೈಸ್ ಕೂಡ ರೆಡಿ ಆಗೈತಿ. ನಾನು ಸ್ವಲ್ಪ ಕುದ್ರೆ ಸಾಂಬಾರು ರೆಡಿ.